ಮುಖ್ಯಮಂತ್ರಿ ಏನು ಮಾಡ್ತಾರೋ ಗೊತ್ತಿಲ್ಲ ದುಡ್ಡು ಕೊಟ್ಟು ಮನೆ ಪಡೆಯುತ್ತಿದ್ದಾರೆ ಅವರ ಆಡಿಯೋದಲ್ಲಿರೋ ಅಂಥದ್ದು ವೈರಲ್ ಆಗಿರೋದು ಬಿ ಆರ್ ಪಾಟೀಲ್ ಅವ್ರದ್ದು ನಾನು ಹೇಳಿದ್ದು ನಿಜ ನಾನು ಹೇಳಿದ್ದು ನಿಜ ಇದೆ ನಾನೇ ಮಾತಾಡಿರೋದು ಆಡಿಯೋದಲ್ಲಿ ನನ್ನ ವಾಯ್ಸ್ ಅದು ಕನ್ಫರ್ಮ್ ಮಾಡಿದ್ದಾರೆ ಅದಕ್ಕಿಂತ ಹೆಚ್ಚು ನಾನೇನು ಹೇಳಲ್ಲ ನನ್ನ ಕ ಗಮನಕ್ಕೆ ಬಂದಿದ್ದನೂ ಹೇಳಿದ್ದೇನೆ ನಾನೇನು ಹುಚ್ಚನಾ ಅವರೇ ಪ್ರಶ್ನೆ ಹಾಕ್ಕೊಂಡಿರೋದು ಎಮ್ ಬಿ ಪಾಟೀಲ್ ಅವರು ಅಲ್ಲ ಬಿ ಆರ್ ಪಾಟೀಲ್ ಬಿ ಆರ್ ಪಾಟೀಲ್ ಅವರು ನಾನೇನು ಉಚ್ಛನಾ ಅಂತ ಅವರೇ ಕೇಳವ್ರೆ ನನಗೆ ಹಕ್ಕಿದೆ ನನ್ನ ಕ್ಷೇತ್ರದ ಜನರಿಗೆ ಮನೆ ಕೊಡಿಸುವುದಕ್ಕೆ ಪತ್ರ ಬರೆದಿದ್ದೇನೆ ವೈಯಕ್ತಿಕವಾಗಿ ಹೇಳಿದ್ದೇನೆ ಆದರೂ ಕೊಟ್ಟಿಲ್ಲ ಅವರ ಆಡಿಯೋದಲ್ಲಿ ಬಂದಿರೋ ಅಂಥ ಇದು ಅಫಿಷಿಯಲ್ ರೆಕಾರ್ಡು ಇಷ್ಟಾದ ಮೇಲೂ ಕೂಡ ಈ ಕಾಂಗ್ರೆಸ್ ಅವರು ಈ ಲೂಟಿ ಹೊಡೆಯೋ ಅಂಥದ್ದು ನಾನು ಬೆಳಗ್ಗೆ ಒಬ್ಬರಿಗೆ ಫೋನ್ ಮಾಡಿದ್ದೆ ಕಾಂಟ್ರಾಕ್ಟರ್ಗಳಿಗೆ ಏನಪ್ಪ ಹಿಂಗೆಲ್ಲ ಬಿ ಬಿ ಆರ್ ಪಾಟೀಲ್ ಅವರು ಇಷ್ಟು ಕಮಿಷನ್ ಹೊಡಿತಾರಲ್ಲ ಅಂತ ನನಗೆ ಬಂದಿರೋ ಅಂಥ ಮಾಹಿತಿ ನಿಮಗೂ ಕೊಡ್ತೀನಿ ಹಂಚ್ಕೊಂಡು ಹಾಕಿ ಬೇಕಾದರೆ ಇದನ್ನು ಮಿನಿಸ್ಟ್ರ್ ಆಫೀಸ್ಗೆ ಹದಿಮೂರು ಪರ್ಸೆಂಟ್ ಕೊಡಬೇಕು मिनिस्ट्रफी हदिमूर पर्सेंटु गोरमेंट अप्रूवल के मूर् पर्सेंट गवर्मेंट अप्रूवल के मूर् पर्सेंटु इंजीनियर्स हत पर्सेंट वर्कारड्र पड़िया वर्कारड्र तम कल केस शुरु वर्कआड्र ते अदरू पॉइंट ईद पर्सेंटू वर्कर्ड्र के टू पॉइंट फै पर्सेंट एल के एंटू पर्सेंट टोटल मूव पॉइंट ईर्सेंट ಒಂದು ಮನೆಗೆ ಒಂದು ಮನೆಗೆ ಮೂವತ್ತಾರು ಪಾಯಿಂಟ್ ಐದು ಪರ್ಸೆಂಟು ಕಮಿಷನ್ ಕೊಡಬೇಕು ಇದು ಸರ್ಕಾರದ ರೇಟ್ ಇದು ಕಮಿಷನ್ ಅಂತ ನೇರವಾಗಿ ಬಿ ಆರ್ ಪಾಟೀಲ್ ಮಾತಾಡಿದಾರಲ್ಲ ಇದೇ ಕಮಿಷನ್ ಅವರು ಅವ್ರ ಕಡೆಯಿಂದಲೇ ಮಾಹಿತಿ ಬಂದಿರೋದು ನಮಗೆ ಮಾಹಿತಿನೇ ಇಷ್ಟು ಕಮಿಷನ್ನು ಇದು ದೊಡ್ಡ ಒಂದು ಸ್ಕ್ಯಾಂಡ್ಲು ಇಡೀ ಕರ್ನಾಟಕವೇ ಬೆಚ್ಚಿ ಬೀಳುವಂಥ ಒಂದು ಸ್ಕ್ಯಾಂಡ್ಲ್ ಇದು ಹಗರಣ ಇಷ್ಟೊಂದು ದೊಡ್ಡ ಹಗರಣ ಯಾವತ್ತೂ ಆಗಕ್ಕೆ ಸಾಧ್ಯವೇ ಇಲ್ಲ ಅಷ್ಟು ದೊಡ್ಡ ಹಗರಣ ಆಗಿದೆ ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತಾರಲ್ಲ ಅದ್ಯಾವುದು ಜ್ಯೋತಿಷ್ಯ ಬತ್ತತ್ತಲ್ಲ ಬ್ರಹ್ಮಾಂಡ ಇದು ಬ್ರಹ್ಮಾಂಡ ಗುರು ಹಂಗೆ ಇದು ಬ್ರಹ್ಮಾಂಡ ಭ್ರಷ್ಟಾಚಾರ ಒಂದು ಎಕ್ಸಾಂಪಲ್ ನಿಮಗೆ ಬಸವ ವಸತಿ ಯೋಜನೆ ಯೋಜನೆಗಳು ಹೇಳ್ತೀನಿ ಅಶೋಕ್ ಅವ್ರೇನು ಹಂಗೆ ಹೋದರು ಅಂತ ತಿಳ್ಕೆ ಮಾಡಿ ವಸತಿ ಯೋಜನೆ ಗ್ರಾಮಾಂತರ ಪ್ರದೇಶ ಫಸ್ಟು ಗ್ರಾಮಾಂತರ ಪ್ರದೇಶದ ಹೇಳ್ತೀನಿ ಗ್ರಾಮಾಂತರ ಪ್ರದೇಶ ಬಸವ ವಸತಿ ಯೋಜನೆ ಪೂರ್ಣಗೊಂಡ ಮನೆಗಳ ಸಂಖ್ಯೆ ಒಂದು ಲಕ್ಷದ ಹದಿಮೂರು ಸಾವಿರದ ಐನೂರ ನಲವತ್ತಾರು ಒಂದು ಲಕ್ಷದ ಹದಿಮೂರು ಸಾವಿರದ ಐನೂರ ನಲವತ್ತಾರು ಮನೆ ಬಸವ ಯೋಜನೆಯಲ್ಲಿ ಖರ್ಚು ಮಾಡಿದ ಅನುದಾನ ಸಾವಿರದ ಒಂಬೈನೂರ ಎಂಬತ್ತೇಳು ಕೋಟಿ ಇಷ್ಟಕ್ಕೆ ಖರ್ಚು ಮಾಡಿರೋದೆಷ್ಟು ಸಾವಿರದ ಒಂಬೈನೂರ ಎಂಬತ್ತೇಳು ಕೋಟಿ ಕಮಿಷನ್ ಎಷ್ಟು ಅಂತಂದರೆ ಏಳ್ನೂರ ಇಪ್ಪತ್ತೈದು ಪಾಯಿಂಟ್ ಎರಡು ಕೋಟಿ ರೂಪಾಯಿ ಅಷ್ಟಕ್ಕೆ ಕಮಿಷನ್ ಏಳ್ನೂರ ಇಪ್ಪತ್ತೈದು ಕೋಟಿ ಕಮಿಷನ್ ಬಿ ಆರ್ ಅಂಬೇಡ್ಕರ್ ಅವಾಜ್ ಯೋಜನೆ ಗ್ರಾಮಾಂತರ ಪೂರ್ಣಗೊಂಡ ಮನೆಗಳ ಸಂಖ್ಯೆ ನಲವತ್ತೈದು ಸಾವಿರದ ಒಂಬೈನೂರ ಐವತ್ನಾಲ್ಕು ಖರ್ಚು ಮಾಡಿದ ಅನುದಾನ ಎಂಟುನೂರ ನಾಲ್ಕು ಕಮಿಷನ್ ಮೂವತ್ತಾರು ಪಾಯಿಂಟ್ ಐದು ಪರ್ಸೆಂಟು ಇನ್ನೂರ ತೊಂಬತ್ತ ಮೂರು ಪಾಯಿಂಟ್ ಐವತ್ತ್ಮೂರು ಕೋಟಿಗಳು ಕಮಿಷನ್ ದೇವರಾಜ್ ಅರಸು ವಸತಿ ಯೋಜನೆ ಪೂರ್ಣಗೊಂಡ ಮನೆಗಳು ಹತ್ತು ಸಾವಿರದ ಇನ್ನೂರ ಮೂವತ್ತ್ಮೂರು ಖರ್ಚು ಮಾಡಿದ್ದು ನೂರ ಎಪ್ಪತ್ತೊಂಬತ್ತು ಕಮಿಷನ್ ಅರವತ್ತೈದು ಪಾಯಿಂಟ್ ಮೂವತ್ತಾರು ಇದೇ ಸ್ವಲ್ಪ ಕಡಿಮೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಇಪ್ಪತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ತೊಂದು ಮನೆಗಳು ಖರ್ಚು ಮಾಡಿದ ಹಣ ಐನೂರ ಐದು ಕೋಟಿ ರೂಪಾಯಿ ಕಮಿಷನ್ ನೂರ ಎಂಬತ್ನಾಲ್ಕು ಪಾಯಿಂಟ್ ಐವತ್ತೆರಡು ಒಟ್ಟು ಗ್ರಾಮಾಂತರ ಪ್ರದೇಶದಲ್ಲಿ ಕೊಟ್ಟಂಥ ವಸತಿ ಯೋಜನೆಗೆ ಅವರು ಕಮಿಷನ್ ತಗೊಂಡಿರೋದು ಸಾವಿರದ ಇನ್ನೂರ ಎಂಬ ಅರವತ್ತೆಂಟು ಪಾಯಿಂಟ್ ಅರವತ್ತೊಂದು ಕೋಟಿ ಇಷ್ಟು ಕಮಿಷನ್ ಹೊಡೆದಿದ್ದಾರೆ ಇನ್ನು ನಗರ ಪ್ರದೇಶಕ್ಕೆ ಬಂದರೆ ಅಂಬೇಡ್ಕರ್ ಅವಾಜ್ ಯೋಜನೆಯಲ್ಲಿ ನಾಲ್ಕು ಸಾವಿರದ ಒಂಬೈನೂರ ಹದಿನಾರು ಮನೆ ಕಟ್ಟಿದ್ದಾರೆ ನೂರ ನಲವತ್ತೇಳು ಕೋಟಿ ಖರ್ಚು ಮಾಡಿದ್ದಾರೆ ಐವತ್ತ್ಮೂರು ಕೋಟಿ ಲಂಚ ತಗೊಂಡಿದ್ದಾರೆ ದೇವರಾಜರಸು ವಸತಿ ಯೋಜನೆಯಲ್ಲಿ ಇನ್ನೂರ ತೊಂಬತ್ತೊಂದು ಅದರಲ್ಲಿ ಖರ್ಚು ಮಾಡಿರೋದು ಭಾಳ ಎಂಟೆ ಎಂಟು ಕೋಟಿ ದೇವರಾಜ ಅರಸಲ್ಲಿ ಕಮಿಷನ್ ಮೂರು ಕೋಟಿ ವಾಜಪೇಯಿ ನಗರ ವಸತಿ ಯೋಜನೆ ಹತ್ತು ಸಾವಿರದ ಇನ್ನೂರ ನಲವತ್ತ್ನಾಲ್ಕು ಮನೆ ಮುನ್ನೂರ ಏಳು ಕೋಟಿ ಖರ್ಚು ನೂರ ಹನ್ನೆರಡು ನೂರ ಹನ್ನೆರಡು ಕೋಟಿ ಲಂಚ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅರವತ್ತೊಂದು ಸಾವಿರದ ನಾನ್ನೂರ ಎಪ್ಪತ್ತು ಖರ್ಚು ಮಾಡಿರೋದು ನೂರ ಸಾವಿರದ ಎಂಟುನೂರ ನಲವತ್ತ್ನಾಲ್ಕು ಲಂಚ ಹೊಡೆದಿರೋದು ಆರುನೂರ ಎಪ್ಪತ್ತ್ಮೂರು